ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ.
ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ವಿಶೇಷವಾಗಿ ಗೋಡಂಬಿ ಗಿಡದ ಬಗ್ಗೆ ಅಥವಾ ಗೇರು ಹಣ್ಣಿನ ಗಿಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಪ್ರತ್ಯೇಕವಾಗಿ ಗೋಡಂಬಿ ಗಿಡಗಳ ತಳಿಯನ್ನು ಆರಿಸುವಾಗ ಯಾವ ಎಲ್ಲ ತಳಿಗಳನ್ನು ಆರಿಸಬೇಕು ನೋಡಿ. ಇದು ಕಾಸರಗೋಡು ವೆರೈಟಿ, ಇದನ್ನು ನಾವು ಆರಿಸಿದ್ದೇವೆ. ಅದು ಗ್ರಾಫ್ಟೆಡ್ ಗಿಡ, ಸೀಡ್ಲಿಂಗ್ ಅಲ್ಲ, ಗ್ರಾಫ್ಟೆಡ್ ಗಿಡ ಇದು. ಕೇವಲ ನಾಟಿ ಮಾಡಿ ಒಂದೂವರೆ ವರ್ಷಕ್ಕೆ ಫಸಲು ಇದರಲ್ಲಿ ಬಂದಿದೆ. ಇಲ್ಲಿ ತಮಗೆ ಕಾಣ್ತಾ ಇದೆ ನೋಡಿ, ಒಂದೂವರೆ ವರ್ಷಕ್ಕೆ ಇಷ್ಟು ಸಣ್ಣ ಗಿಡಗಳಲ್ಲಿ ಇಲ್ಲಿ ಲೈನಿಗೆ ನಾವು ಗೋಡಂಬಿ ಗಿಡಗಳನ್ನು ಹಾಕಿದ್ದೇವೆ. ನಾಟಿ ಮಾಡುವಾಗ ಪ್ರತಿ ಗಿಡದ ಹೊಂಡ ಒಂದೂವರೆ ಅಡಿ ಡೀಪ್, ಮೂರು ಅಡಿ ಅಗಲ ಇರಬೇಕು. ನಾಟಿ ಮಾಡಿದ ಮೂರು ತಿಂಗಳಿಗೆ ಒಮ್ಮೆ ಗೊಬ್ಬರ, ನೆಕ್ಸ್ಟ್ ಆರು ತಿಂಗಳಿಗೆ ಒಮ್ಮೆ ಗೊಬ್ಬರ ಕೊಡಬೇಕು. ಅದು ಸಾವಯವ ರೀತಿಯ ಗೊಬ್ಬರ. ನಾವು ಕೊಟ್ಟಿಗೆ ಗೊಬ್ಬರವನ್ನು ಮಾತ್ರ ಇದಕ್ಕೆ ಕೊಟ್ಟಿದ್ದೇವೆ. ಸರಿಯಾಗಿ ಎರಡು ವರ್ಷ ನೀರಿನ ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ಕಾಡು ಜಾತಿಯ ಗಿಡಗಳಾದರೂ ಇದಕ್ಕೆ ನೀರಿನ ನಿರ್ವಹಣೆ ಬೇಕು. ಆ ನಂತರ ಸ್ವಲ್ಪ ಕಡಿಮೆ ಕೊಟ್ಟು ಮೂರನೇ ವರ್ಷದಿಂದ ನೀರು ಸ್ಟಾಪ್ ಮಾಡಿದರೂ ಸಮಸ್ಯೆ ಏನಿಲ್ಲ. ಹೀಗೆ ಒಳ್ಳೆಯ ರೀತಿಯ ಗಿಡಗಳನ್ನು ತಾವು ಸೂಕ್ತ ರೀತಿಯಲ್ಲಿ ನಾಟಿ ಮಾಡಿ, ಸೂಕ್ತ ರೀತಿಯ ಗೊಬ್ಬರ ನೀರಿನ ನಿರ್ವಹಣೆ ಮಾಡಿ, ಬುಡದಲ್ಲಿ ಅಧಿಕ ಕಳೆ ಬಾರದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿಯಾಗಿರ್ತದೆ. ಈ ರೀತಿಯಾಗಿ ಸಂಪೂರ್ಣವಾಗಿ ತಾವು ಬೆಳೆಸಿದರೆ ಖಂಡಿತವಾಗಿಯೂ ತಮಗೆ ಒಂದೇ ವರ್ಷಕ್ಕೆ ಗೇರು ಹಣ್ಣು ಅಥವಾ ಗೋಡಂಬಿ ಹಣ್ಣು ಲಭ್ಯವಾಗುವಂಥ ಒಂದು ಪ್ರಮೇಯ ಬರ್ತದೆ. ಎರಡನೇದಾಗಿ ವೆದರ್ ಕೂಡ ಅದೇ ರೀತಿ ಸಪೋರ್ಟ್ ಆಗಿರಬೇಕು ಖಂಡಿತವಾಗಿಯೂ. ನೋಡಿ ಇಲ್ಲಿ ಹಣ್ಣು ಎಷ್ಟು ಒಳ್ಳೆಯ ಆಗಿದೆ ನೋಡಿ. ಇದು ಕೇವಲ ಒಂದೂವರೆ ವರ್ಷಕ್ಕೆ ಬಂದಂಥ ಹಣ್ಣಿನ ಗಿಡಗಳು. ತಾವು ಈ ರೀತಿಯಾಗಿ ಸುಲಭವಾದಂತಹ ಒಳ್ಳೆಯ ಮಾರ್ಕೆಟಿಂಗ್ ಉಳ್ಳಂತಹ ಈ ಕೃಷಿಯನ್ನು ಮಾಡಿ. ಕೇವಲ ಅಡಿಕೆ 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 ಅಂತ ಪ್ರತಿಯೊಬ್ಬರು ಹಾಕಿದರೆ, ಮಿಶ್ರ ಕೃಷಿ ಮಾಡದಿದ್ದರೆ ಮುಂದೊಂದು ದಿನ ಬೇರೆ ಬೆಳೆಗಳಿಗೆಲ್ಲ ಒಳ್ಳೆಯ ಒಂದು ಆದಾಯ ಬರುವಂಥ ಚಾನ್ಸ್ ಇರ್ತದೆ. ಅಡಿಕೆ ಸಂಪೂರ್ಣವಾಗಿ ಕುಂಠಿತಗೊಳ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇಂಥ ಮಿಶ್ರ ಕೃಷಿಯನ್ನು ಮಾಡಿ ಅಡಿಕೆ ಗಿಡಗಳ ಮಧ್ಯೆ ಅಥವಾ ತೆಂಗಿನ ತೋಟದ ಮಧ್ಯೆ ಗೋಡಂಬಿ ಗಿಡಗಳನ್ನು ಹಾಕಬಹುದು. ಹಂಡ್ರೆಡ್ ಪರ್ಸೆಂಟು ಒಳ್ಳೆಯ ರಿಸಲ್ಟ್ ಬರ್ತದೆ, ಬೇಕಾದಷ್ಟು ಇಳುವರಿನೂ ಬರ್ತದೆ. ಈ ರೀತಿಯ ಸಂಪೂರ್ಣ ಸಾವಯವ ಕೃಷಿಯನ್ನು ತಾವು ಬೆಳೆಯಿರಿ, ಉತ್ತಮ ಇಳುವರಿಯನ್ನು ಪಡೆಯಿರಿ, ಉತ್ತಮ ಆದಾಯವನ್ನು ಪಡೆಯಿರಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo shankarpura. ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸಂಜೆ ಆರರಿಂದ ಎಂಟು ಯಾವತ್ತೂ ನಮ್ಮನ್ನು ಸಂಪರ್ಕಿಸಿ.